Kannada film ಇಂಡಸ್ಟ್ರಿಯಲ್ಲಿ one of the most expected debut cinema ಅಂದರೆ ಅದು ಯುವ. ಬನ್ನಿ, YUVA Trailer ಬಿಡುಗಡೆಯಾಗಿದೆ, ಹೇಗಿದೆ ಅಂತ ನೋಡೋಣ. ಯಾಕಿಷ್ಟು ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅದಾಗಿದೆ, ಸೊ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು ನೋಡೋಣ. ಸೊ ಅದಕ್ಕೆ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯುವ ಈ ಹೊಂಬಾಳೆ ಫಿಲ್ಮ್ಸ್ ಬ್ಯಾನರಲ್ಲಿ ಮೂಡಿ ಬರ್ತಿರೋ, ಸಂತೋಷ್ ಆನಂದರಾಮ್ ಸರ್ ಡೈರೆಕ್ಷನಲ್ಲಿ ಮೂಡಿ ಬರ್ತಿರೋ ಒಂದು ಅದ್ಧೂರಿ ಸಿನಿಮಾ ಈ ಯುವ. ಯುವರಾಜ್ ಕುಮಾರ್ ಅವರ ಮೊದಲ ಸಿನಿಮಾ ಇದಾಗಿದ್ದು, ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸಖತ್ ಸುದ್ದಿ ಮಾಡಿರೋ ಹಾಗೂ ಟ್ರೆಂಡಿಂಗ್ ಅಲ್ಲಿರೋ ಸಿನಿಮಾ. ಈ ಸಿನಿಮಾ ಇದೇ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಿದೆ. ಸೊ ಇನ್ನು ಟ್ರೈಲರ್ ನೋಡಿದ ಮೇಲೆ ನಂಗೆ ಅನಿಸಿದ್ದು ಇದೊಂದು ಪಕ್ಕಾ ಮಾಸ್ ಎಲಿಮೆಂಟ್ ಇರೋ ಸಿನಿಮಾ. ಒಬ್ಬ ಇಂಜಿನಿಯರ್ ಸ್ಟೂಡೆಂಟ್ ಮತ್ತೆ ಲೋಕಲ್ ರೌಡಿಗಳ ಮಧ್ಯೆ ಶುರು ಆಗೋ gang war. So gang war ಸಿನಿಮಾಗಳು ಇದೇನು ಹೊಸದಲ್ಲ, ಆದರೆ ಅದನ್ನು ಸ್ಕ್ರೀನ್ ಮೇಲೆ ಹೇಗೆ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಂಥ ವಿಷಯದಲ್ಲಿ ಸಂತೋಷ್ ಆನಂದರಾಮ್ ಅವರು ಯಾವಾಗಲೂ ಟಾಪಲ್ಲಿರ್ತಾರೆ. ಇಂಜಿನಿಯರಿಂಗ್ ಮುಗಿದ ಮೇಲೆ ಡಿಗ್ನಿಟಿ ಇಂಪಾರ್ಟೆಂಟ್ ಅಂತ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಜೀವನ ಅಂದ್ರೆ ಏನು, ಅಪ್ಪನ ಕಷ್ಟಗಳೇನು, ಅಪ್ಪನ ನೋವೇನು ಅಂತ ಅರ್ಥ ಮಾಡಿಸುವಂಥ ಕೆಲವು ದೃಶ್ಯಗಳನ್ನ ನಾವು ಟ್ರೇಲರಲ್ಲಿ ಕಾಣ್ಬೋದು. ಸಂಬಂಧಗಳ ಮೌಲ್ಯಗಳನ್ನ ಅರ್ಥ ಮಾಡಿಸೋದ್ರಲ್ಲಿ ಸಂತೋಷ್ ಆನಂದರಾಮ್ ಅವರು ಒಂದು ಕೈ ಮೇಲೆ, ಅವ್ರನ್ನ ಯಾರು ಓವರ್ಟೇಕ್ ಮಾಡೋಕ್ಕಾಗೋದೇ ಇಲ್ಲ. ಅವ್ರ ಫಿಲಮ್ಗಳಲ್ಲಿ ಈ ಸಂಬಂಧಗಳ ಮೌಲ್ಯ ಏನಿದೆಯಲ್ಲ, ಈ ಎಲಿಮೆಂಟ್ಸ್ ಮೇಜರ್ ಪ್ಲಸ್ ಪಾಯಿಂಟ್ ಇರುತ್ತೆ. ಇನ್ನು ತಂದೆಗೆ ಒಳ್ಳೆ ಮಗ ಆಗಿ, ಸಮಾಜಕ್ಕೆ ಒಳ್ಳೆ ಹುಡುಗ ಆಗಿ, ತನ್ನ ಕುಟುಂಬವನ್ನ, ತನ್ನ ನಂಬಿದವರನ್ನ ಆ ರೌಡಿಗಳಿಂದ ಹೇಗೆ ಸೇವ್ ಮಾಡ್ತಾನೆ ಅನ್ನೋದು ಈ ಕಥೆಯ ಮುಖ್ಯ ಉದ್ದೇಶ ಆಗಿರ್ಬೋದು. ಸೊ ಇನ್ನು ಟ್ರೈಲರಲ್ಲಿ ಯುವರಾಜ್ ಕುಮಾರ್ ಅವರನ್ನ ನೋಡಿದ್ರೆ ಒಂದು ಕ್ಷಣ ಅಪ್ಪುನೇ ಕಣ್ಮುಂದೆ ಬರ್ತಾರೆ. ಅಪ್ಪು ಜಾಗನ ಯಾರ ಕೈಲೂ ತುಂಬೋಕ್ ಸಾಧ್ಯನೇ ಇಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಅಪ್ಪು ಅವರ ಕೆಲವು ಅಂಶಗಳನ್ನ ಯುವರಾಜ್ ಕುಮಾರ್ ಅವರಲ್ಲಿ ನಾವು ಖಂಡಿತ ನೋಡ್ಬೋದು. ಈ ಟ್ರೈಲರಲ್ಲಿ ಬರೋ ಆಕ್ಷನ್ ಸೀನ್ಸ್ ನೋಡ್ತಿದ್ರೆ ಸಡನ್ ಆಗಿ ಅಪ್ಪುನೇ ಕಣ್ಮುಂದೆ ಬರ್ತಾರೆ. ಸೊ ಅದರಲ್ಲೂ ಪರ್ಟಿಕ್ಯುಲರ್ ಈ ಕಾರ್ ಗ್ಲಾಸ್ ಜಂಪ್ ಆಗಿರ್ಬೋದು, ಆಮೇಲೆ ಒಳಗಡೆ ಲೆಗ್ ಟ್ವಿಸ್ಟ್ ಮಾಡಿ ಕಿಕ್ ಮಾಡೋದು, ಸೊ ಆಮೇಲೆ ಆ ಸೈಡಿಂದ ಬರೋ ಈ ವಾಕು, then ಈ ಕಿಕ್ ಏನಿದೆಯಲ್ಲ ಇದು ಸೇಮ್ ಟು ಸೇಮ್ ಅಪ್ಪು ತರನೇ. ಅಪ್ಪು ಕಣ್ಮುಂದೆ ಪ್ರತಿಯೊಬ್ಬರಿಗೂ ಅಪ್ಪು ಒಂದು ಕ್ಷಣ ಕಣ್ಮುಂದೆ ಬರ್ತಾರೆ. ಸೊ ಟ್ರೈಲರಲ್ಲಿ ತುಂಬಾ ಸ್ಟೈಲಿಶ್ ಆಗಿ ಕಾಣ್ತಿದ್ದಾರೆ. ಆ ಸ್ವ್ಯಾಗ್ ಮತ್ತೆ ಆ ಲುಕ್ಕು ನೆಕ್ಸ್ಟ್ ಲೆವೆಲ್ ಆಗಿದೆ. ಒಬ್ಬ ಡೆಬ್ಯೂ ಹೀರೋ ಈ ರೀತಿ ಈ ರೀತಿ ಎಂಟ್ರಿ ಕೊಡ್ತಿರೋದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಖುಷಿ ಕೊಡೋ ವಿಚಾರ. ಟ್ರೈಲರ್ನ ಸೂಕ್ಷ್ಮವಾಗಿ ಗಮನ ಇಟ್ಕೊಂಡು ನೋಡಿದ್ರೆ ಟ್ರೈಲರ್ ಕೊನೆಯಲ್ಲಿ ಯುವರಾಜ್ ಕುಮಾರ್ ಅವರು ಕೂತಿರ್ತಾರೆ, ಒಂದು ಪೋಸ್ಟರ್ ಹೀಗೆ ಹಾರಾಡ್ತಾ ಇರುತ್ತೆ. ಸೊ ನಂಗನ್ಸುತ್ತೆ ಅದರಲ್ಲಿ ಏನೋ ಒಂದು ಟ್ವಿಸ್ಟ್ ಖಂಡಿತ ಇದೆ. ಅದನ್ನ ನೋಡಿದ್ರೆ ಸಡನ್ ಆಗಿ ನೆನಪಾಗೋದು ಯುವರತ್ನ. ಯಾಕಂದ್ರೆ ಆ ಒಂದು ಪರ್ಟಿಕ್ಯುಲರ್ ವಿಜುವಲ್ ಏನಿದೆಯಲ್ಲ ಅದು ಯುವರತ್ನ ಸಿ ಯುವರತ್ನ ಮೂವಿಲೂ ಕೂಡ ಇದೆ.
ಯಾಕಂದರೆ ಆ ಮೂವಿಲಿ ಅಪ್ಪು ಅವ್ರ ಜೆರ್ಸಿ ನಂಬರ್ ಇಪ್ಪತ್ತೊಂಬತ್ತಾಗಿರುತ್ತೆ, ಮತ್ತು ಅಪ್ಪು ನಮ್ಮನ್ನ ಬಿಟ್ಟು ಮರೆಯಾಗಿದ್ದು ಕೂಡ ಅದೇ ಇಪ್ಪತ್ತೊಂಬತ್ತಕ್ಕೆ. ಈಗ ಯುವರಾಜ್ ಕುಮಾರ್ ಅವರ ಮೂವಿ ಯುವ ಬರ್ತಾ ಇರೋದು ಕೂಡ ಇದೇ ಇಪ್ಪತ್ತೊಂಬತ್ತಕ್ಕೆ. ಸೊ ಇದೆಲ್ಲ ನೋಡ್ತಿದ್ರೆ ಸೊ ಸಂತೋಷ್ ಆನಂದರಾಮ್ ಸರ್ ಅವರು ಆ ಇಪ್ಪತ್ತೊಂಬತ್ತು ಇಟ್ಕೊಂಡು ಏನೇ ಹೇಳೋಕೆ ಹೊರಟಿದ್ದಾರೆ ಅಂತ ನನಗೊಂದು ಸ್ಟ್ರಾಂಗ್ ಫೀಲಿಂಗ್ ಇದೆ. ಸೊ ಅದು ಏನು, ಆ ಟ್ವಿಸ್ಟ್ ಏನು ಅನ್ನೋದನ್ನು ನಾವು ಫಿಲಮ್ ನೋಡಿ ತಿಳ್ಕೊಬೇಕಾಗತ್ತೆ. ಸೊ ತುಂಬ ರಿಚ್ ಆಗಿ ಅದ್ದೂರಿಯಾಗಿ ಬಂದಿರೋ ಟ್ರೈಲರಲ್ಲಿ ಇರೋ ಪ್ಲಸ್ ಪಾಯಿಂಟ್ ಅಂದರೆ ಆ್ಯಕ್ಷನ್ ಸೀನ್ಸ್, ಲವ್, ಸೆಂಟಿಮೆಂಟ್, ತಂದೆ ಮಗನ ಸಂಬಂಧ, ಹೀಗೆ ಕೆಲವು ಒಳ್ಳೆ ಮೆಸೇಜ್ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಫಿಲ್ಮ್ ಮುಖಾಂತರ. ಡೆಬ್ಯೂ ಮೂವಿ ಆದರೂ ಪ್ರಾಮಿಸಿಂಗ್ ಆಗಿ ಕಾಣ್ತಿರೋ ಯುವರಾಜ್ ಕುಮಾರ್ ಅವರನ್ನ ನೋಡಿ ಫಿಲ್ಮ್ ನೋಡಲೇಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ನನಗೂ ಜಾಸ್ತಿ ಆಗ್ತಿದೆ. ಇನ್ನು ನೆಗೆಟಿವ್ ಪಾಯಿಂಟ್ ಅಂತ ಹೇಳೋಕ್ಕಾಗಲ್ಲ, ಆದರೆ ಕೆಲವರು ಟ್ರೇಲರ್ ನೋಡಿ ಹೇಳ್ತಿದ್ದಾರೆ ಮಿಸ್ಟರ್ ಅಂಡ್ ಮಿಸಸ್ ರಾಮಾಚಾರ್ಯ ಹಾಗೂ ಯುವರತ್ನ ಮೂವಿ ನೆನಪಿಗೆ ಬರುತ್ತೆ ಅಂತ. ಸೊ ಖಂಡಿತ ಆಬ್ವಿಯಸ್ಲಿ ಎಲ್ರಿಗೂ ಬಂದೇ ಬರುತ್ತೆ, ಯಾಕಂದರೆ ಆ ಬ್ಲಾಕ್ ಬಸ್ಟರ್ ಸಿನಿಮಾಗಳನ್ನ ಕೊಟ್ಟಿರೋದು ಕೂಡ ಈ ಸಂತೋಷ್ ಆನಂದರಾಮ್ ಸರ್ ಅವರೇ. ಸೊ ಅವ್ರದ್ದೇ ಡೈರೆಕ್ಷನ್ ಅಂದಮೇಲೆ ಪರ್ಟಿಕ್ಯುಲರ್ ಆಗಿ ಅವ್ರ ಫಿಲ್ಮ್ಗೆ ನಾವು ರಿಲೇಟ್ ಮಾಡೋದು ಸಾಮಾನ್ಯ. ಸೊ ಇನ್ಫ್ಯಾಕ್ಟ್ ನಮ್ಮ ಜನರಿಗೆ ಇನ್ನೊಂದು ಫಿಲಮ್ ಜೊತೆ ಕಂಪೇರ್ ಮಾಡದೇ ಇದ್ರೆ ತಿಂದಿದ್ದು ಅರಗದೇ ಇಲ್ಲ. ಸೊ ಯಾವಾಗಲೂ ತಪ್ಪು ಹುಡ್ಕೋದು, ಇದು ಆ ಫಿಲಮ್ ಥರ ಇದೆ, ಇದು ಈ ಫಿಲಮ್ ಥರ ಇದೆ, ಈ ಸೀನ್ನ ನಾನು ಆ ಫಿಲಮಲ್ಲಿ ನೋಡಿದ್ದೀನಿ, ಈ ಸೀನ್ ನಾನು ಈ ಫಿಲಮಲ್ಲಿ ನೋಡಿದ್ದೀನಿ, what is this yeah. Movie ನೋಡ್ದೇನೆ ಬರೀ ಒಂದು ಸೀನ್ ಆಗಿರ್ಬೋದು, ಬರೀ ಒಂದು ಟ್ರೇಲರ್ ನೋಡಿ, ಬರೀ ಒಂದು ಜಾನರ್, ಬರೀ ಒಂದು ಕಲರಿಂಗ್, ಬರೀ ಒಂದು ಆ್ಯಕ್ಷನ್ ನೋಡಿ ನಿರ್ಧಾರ ತೊಗೊಂಡ್ರೆ ಕಷ್ಟ ಆಗುತ್ತೆ. ಸೊ ಮೂವಿ ಹೇಗೆ ಎಕ್ಸಿಕ್ಯೂಟ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೂವಿ ನೋಡಿದ್ಮೇಲೆ ಏನು ಎತ್ತ ಎಲ್ರಿಗೂ ಗೊತ್ತೇ ಆಗುತ್ತೆ, ಆವಾಗ ಮಾತಾಡೋಣ. ಸೊ ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾ ಹೋಗೋಣ. So let's hope for the best. ಈ ಫಿಲ್ಮ್ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಗಲಿ ಮತ್ತೊಂದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ, ಹಾಗೆ ಸಂತೋಷ್ ಆನಂದರಾಮ್ ಸರ್ ಅವರ ಲಿಸ್ಟಲ್ಲಿ, ಹಾಗೆ ಯುವರಾಜ್ ಕುಮಾರ್ ಅವರಿಗೆ ಒಂದು ಒಳ್ಳೆ ಹೆಸರು ತಂದು ಕೊಡಲಿ. ಸೊ ಇದಾಗಿತ್ತು ಯುವ ಟ್ರೈಲರ್ನ ನನ್ನ ಹಾನೆಸ್ಟ್ ರಿವ್ಯೂ. ನನ್ಗನ್ಸಿದ್ದ ನಾನು ಹೇಳಿದ್ದೀನಿ. ಸೊ ನಿಮ್ಗೆ ಹೇಗೆ ಅನಿಸ್ತು ಕಮೆಂಟ್ ಮಾಡಿ, ತಪ್ಪಾಗಿದ್ರೆ ಹೇಳಿ ತಿದ್ಕೊಳ್ಳೋಣ. ಸೊ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Keep supporting and keep watching my videos. ಧನ್ಯವಾದಗಳು, ಶುಭ ದಿನ.